ನಾವಿವತ್ತು ಏನು ದೇವಸ್ಥಾನದಲ್ಲಿ ನರೇಂದ್ರ ಮೋದಿಜಿ ಅವರಿಗೆ ಆರೋಗ್ಯ ಆಯುಷು ಹೆಚ್ಚಾಗಲಿ ಹಾಗೂ ಶತ್ರು ಬುದ್ಧಿ ನಾಶ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ನಾವಿವತ್ತು ದೇವಸ್ ದುರ್ಗಮ್ಮನ ದೇವಸ್ಥಾನದಲ್ಲಿ ಪೂಜೆ ಮಾಡ್ಸೋಕೆ ಬಂದಿದ್ದೀವಿ. ಯಾಕಂದರೆ ಈ ರಾಜು ಕಾಗೆ ಅವರು ವಿಶ್ ಅವರು ಮಾತಾಡ್ತಾ ಒಂದು ಮಾತನ್ನು ಹೇಳ್ತಾರೆ, ಮೋದಿಜಿ ಬಿಟ್ಟರೆ ಬೇರೆ ವ್ಯಕ್ತಿ ಇಲ್ವಾ ಅಂತಂದು. ಮೋದಿಜಿನ ನಾವು ಯಾಕೆ ಇಷ್ಟೊಂದು ಇದು ಮಾಡ್ತೀವಿ ಅಂದರೆ, ನಾವು ಕೊರೋನಾ ಟೈಮಲ್ಲಿ ಪ್ರಾಣ ಹೋಗೋಂಥ ಸಿಚುವೇಶನಲ್ಲಿ ನಮಗೆ ಜೀವ ದಾನ ಮಾಡಿದಂಥವ್ರು ಮೋದಿಜಿ. ಹಾಗೂ ತರ್ಟಿ ಪ ತರ್ಟಿ ತ್ರೀ ಪರ್ಸೆಂಟ್ ರಿಸರ್ವೇಷನನ್ನು ಹೆಣ್ಣು ಮಕ್ಕಳಿಗೆ ಒಂದು ಅವಕಾಶವನ್ನು ಮಾಡಿಕೊಟ್ಟಂಥ ಮಹಾನ್ ವ್ಯಕ್ತಿ ಮೋದಿಜಿ. ಹಾಗೆ ಈ ಥರ ಹೇಳ್ಕೊಂಡು ಹೋದರೆ ಅವ್ರ ಅಭಿವೃದ್ಧಿ ಕೆಲಸಗಳು ಸಾಕಷ್ಟಿದೆ. ಅವ್ರ ಬಾಯಲ್ಲಿ ಅದು ಹೇಗೆ ಆ ರೀತಿ ಒಬ್ಬ ವ್ಯಕ್ತಿಯ ಸಾವನ್ನು ಬಯಸುವಂಥ ಮಾತು ಏನಕ್ಕೆ ಬಂದಿದೆ ಅಂತ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ನಿಮ್ಮ ಮಾತನ್ನು ನಾವು ಖಂಡಿಸ್ತೀವಿ. ಮೋದಿಜಿ ಅವ್ರಿಗೆ ನೀವೆಲ್ಲ ಅಂದಿದ ತಕ್ಷಣ ಅವ್ರಿಗೆ ಯಾವುದೇ ತೊಂದರೆ ಆಗಲ್ಲ. ಯಾಕಂದರೆ ಮೋದಿ ಪರಿವಾರ ನಮ್ಮ ಪರಿವಾರ ಅಂದ್ಕೊಂಡಿದ್ದೀವಿ. ನಮ್ಮ ಪರಿವಾರದ ಒಬ್ಬ ವ್ಯಕ್ತಿಗೆ ನೀವು ಸಾವನ್ನ ಬಯಸೋದಾದರೆ ನಾವೆಲ್ಲರೂ ನಿಮ್ಮನ್ನು ವಿರೋಧ ಮಾಡ್ತೀವಿ, ನಿಮ್ಮ ಮಾತುಗಳನ್ನು ವಿರೋಧ ಮಾಡ್ತೀವಿ. ಯಾಕೆ ನೀವು ಅವರು ಸಾವನ್ನ ಬಯಸ್ತಾ ಇದ್ದೀರಾ ಅಂತ ನಮ್ಗೆ ಅರ್ಥ ಆಗ್ತಿಲ್ಲ. ಇದು ನಿಮ್ಮ ಬಾಯಿಂದ ಬಂದಿದ್ದಲ್ಲ, ಕಾಂಗ್ರೆಸ್ ಕಾಂಗ್ರೆಸ್ನವರ ದುರ್ಬುದ್ಧಿ, ರಾಹುಲ್ ಗಾಂಧಿಯವರ ದುರ್ಬುದ್ಧಿ ಅಂತಲೇ ನಾವು ಹೇಳಕ್ ಇಷ್ಟಪಡ್ತೀವಿ. ಇದು ಕಾಂಗ್ರೆಸ್ ಅವರು ಎಷ್ಟು ನೀಚವಾಗಿ ಒಬ್ಬ ವ್ಯಕ್ತಿಯ ಸಾವನ್ನ, ದೇಶವನ್ನು ಕಾಯುವಂತ ಒಬ್ಬ ವ್ಯಕ್ತಿಯ ಸಾವನ್ನ ಬಯಸ್ತಾ ಇದ್ದಾರೆ ಅನ್ನೋದು ಇದರಲ್ಲಿ ಗೊತ್ತಾಗ್ತಾ ಇದೆ. ಅವ್ರು ಏನಕ್ಕೋಸ್ಕರ ಸಾಯ್ಬೇಕು ಅಂತ ಕೇಳ್ತೀವಿ ನಾವು. ಕೋವಿಡ್ ಅಲ್ಲಿ ಅಷ್ಟು ಜನರ ಪ್ರಾಣ ಉಳಿಸಿದ್ರಲ್ಲ ಆ ತಪ್ಪಿಗ, ಅಥವಾ ನಮ್ಗೆ ಇಷ್ಟೊಂದು ಅಭಿವೃದ್ಧಿ ಕೆಲಸಗಳನ್ನ ಮಾಡಿಕೊಟ್ರಲ್ಲ ಆ ತಪ್ಪಿಗ, ದೇಶವನ್ನ ಆರ್ಥಿಕವಾಗಿ ಕೂಡ ಇಷ್ಟೊಂದು ಮುಂದುವರಿಸಿದ್ರಲ್ಲ ಆ ತಪ್ಪಿಗ, ರೋಡ್ಗಳಾಗಿರ್ಬೋದು, ವಾಟರ್ ಫೆಸಿಲಿಟಿ ಆಗಿರ್ಬೋದು, ಪ್ರತಿಯೊಂದು ವಿಷಯದಲ್ಲೂ ಅವ್ರು ನಮಗೆ ಅಭಿವೃದ್ಧಿಗಳನ್ನ ತಂದ್ಕೊಡ್ತಿದಾರಲ್ಲ ಆ ವಿಷಯಕ್ಕೋಸ್ಕರ ನೀವು ಅದು ಅವ್ರನ್ನ ಸಾವನ್ನ ಬಯಸ್ತಾ ಇದ್ದೀರಾ. ನಾವು ನಿಮ್ಮ ಮಾತನ್ನ ಖಂಡಿಸ್ತಿದೀವಿ. ನಮ್ಮ ಪರಿವಾರದ ಮೋದಿಜಿ ಅವ್ರಿಗೆ ಯಾವುದೇ ಕಾರಣಕ್ಕೂ ಏನು ತೊಂದರೆ ಆಗೋದಕ್ಕೆ ನಾವು ಬಿಡಲ್ಲ. ಈ ಸಾರಿ ಕೂಡ ಅವರು ಖಂಡಿತ ಗೆದ್ದೇ ಗೆಲ್ತಾರೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಭಾರತದ ಇತಿಹಾಸದಲ್ಲಿ ದೇಶ ಕಂಡಂತಹ ಹೆಮ್ಮೆಯ ಪ್ರಧಾನ ಪ್ರಧಾನಮಂತ್ರಿಗಳು, ಬಿಳಿ ಹಾಳೆಯಷ್ಟೇ ಶುದ್ಧ ಮತ್ತು ಶುಭ್ರ ಇರುವಂಥ ಮೇರು ವ್ಯಕ್ತಿತ್ವದ ಮಹಾನ್ ನಾಯಕ, ವಿಶ್ವ ಕಂಡ ಜಗಮೆಚ್ಚಿದ ನಾಯಕ, ವಿಶ್ವನಾಯಕ ನರೇಂದ್ರ ಮೋದಿಜಿಯವರ ಬಗ್ಗೆ ಕೆಲವು ಕಾಂಗ್ರೆಸ್ನ ಮಾನಸಿಕತೆಯ ಕೆಲವು ವ್ಯಕ್ತಿಗಳು ಅವರ ಒಂದು ಏನು ಸ್ಪೀಡಿದೆ, ಮೋದಿಯವರ ಸ್ಪೀಡು, ಈ ದೇಶದ ಬಗ್ಗೆ, ಈ ದೇಶದ ಪ್ರಗತಿ ಬಗ್ಗೆ, ಈ ದೇಶದ ಭವಿಷ್ಯದ ಯುವಕರ ಬಗ್ಗೆ, ಈ ದೇಶದ ಮಹಿಳೆಯರ ಬಗ್ಗೆ, ಈ ದೇಶದ ಬಡವರ ಬಗ್ಗೆ, ಈ ದೇಶದ ಸಮಗ್ರವಾಗಿ ಅಭಿವೃದ್ಧಿ ಹೊಂದಬೇಕು, ದೇಶವನ್ನು ವಿಶ್ವದಲ್ಲೇ ನಂಬರ್ ಒನ್ ರಾಷ್ಟ್ರ ಮಾಡಬೇಕಂತ ಸಂಕಲ್ಪ ಹೊಂದಿರುವಂಥ ಮಹಾನ್ ನಾಯಕರ ಬಗ್ಗೆ ಇಲ್ಲ ಸಲ್ಲದ ಆರೋಪ ಮಾಡಲಿ, ನಾವು ಬೇಕಾದರೆ ಅದನ್ನು ಎದುರಿಸೋಕ್ಕೆ ನಾವು ಸಿದ್ಧ ಇದ್ದೀವಿ. ಆದರೆ ಅಂಥ ಮಹಾನ್ ನಾಯಕರ ಒಂದು ಸಾವನ್ನು ಕುರಿತು ಮಾತಾಡುವಂಥ ಒಂದು ಮಾನಸಿಕತೆ ಈ ಕಾಂಗ್ರೆಸ್ ನಾಯಕರಿಗೆ ಹಿಂದಿನಿಂದನೂ ಸಹ ಬಂದಿದೆ, ಈಗಲೂ ಸಹ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ತಮ್ಗೆ ಹೇಳ್ತಿದ್ದೀವಿ, ಯಾವುದೇ ಒಬ್ಬ ವ್ಯಕ್ತಿಯನ್ನು ನಾವು ಸಾವನ್ನು ಬಯಸ್ಬಿಟ್ಟು ಆತನ ತೇಗ ತೇಗಿ ಮಾತಾಡುವಂಥದ್ದಲ್ಲ. ಯಾವುದೇ ವ್ಯಕ್ತಿಯ ಒಂದು ಶ್ರೇಷ್ಠತೆ ಬಗ್ಗೆ, ಅವರ ಕಲ್ಪನೆ ಬಗ್ಗೆ, ಅವ್ರ ದೇಶದಲ್ಲಿ ಏನು ಮಾಡಿದ್ದಾರೆ ಅವನ್ನೆಲ್ಲ ದೂರದೃಷ್ಟಿ ಕಂಡು ತಾವೆಲ್ಲ ಮುಂದುವರೆದು ಮಾತಾಡಿದ್ರೆ ನಿಮಗೂ ಸಹ ಇದರಿಂದ ಕೆಲವೊಂದು ಒಳ್ಳೇದಾಗುತ್ತೆ ಅಂತ ಹೇಳ್ತೀನಿ. ನೀವೇನಾದರೂ ಒಳ್ಳೆ ಆಲೋಚನೆ ಕಂಡು ಮಾತಾಡಿ ಬಿಟ್ಟರೆ ಈ ಥರ ಒಂದು ದೂರದೃಷ್ಟಿ ಹೊಂದಿರುವಂಥ ನಾಯಕರ ಬಗ್ಗೆ ಕಾಂಗ್ರೆಸ್ ಮಾನಸಿಕವಾಗಿ ನೀವು ಮಾತಾಡಬೇಡಿ ದಯಮಾಡಿ. ವಿಶ್ವಕಂಡ, ದೇಶಕಂಡ ನಮ್ಮೆಲ್ಲರ ನೆಚ್ಚಿನ ನಾಯಕರು ನರೇಂದ್ರ ಮೋದಿಜಿಯವರು ಮುಂದೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಈ ದೇಶದ ಪ್ರಧಾನಮಂತ್ರಿಗಳಾಗ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ. ನಾನ್ನೂರು ಸೀಟುಗಳಿಗೆ ಅಧಿಕವಾ ಅಧಿಕವಾಗಿ ಲೋಕಸಭೆಯಲ್ಲಿ ಸದಸ್ಯರ ಆಯ್ಕೆ ಆಗ್ತಾರೆ. ಹಾಗಾಗಿ ನಿಮ್ಮ ಒಂದು ಎಲ್ಲಿ ಸೋಲುವ ಒಂದು ಭೀತಿ, ನಲವತ್ತು ದಾಟೋದಕ್ಕೂ ನೀವು ಸಹ ತಿರುಗಾಡ್ತಿದ್ದೀರಾ ಅಂತ ಗೊತ್ತಾಗಿದೆ. ಹಾಗಾಗಿ ಆ ಸೋಲೋ ಭೀತಿಯಿಂದ ಈ ಥರ ವಾತಾವರಣ ನಿರ್ಮಿಸೋದು ಒಳ್ಳೇದಲ್ಲ. ಹಾಗಾಗಿ ಒಂದು ಒಳ್ಳೆ ಆಲೋಚನೆ ಇಟ್ಕೊಂಡು ಮಾತಾಡಿ ಅಂತೇಳಿ ತಮಗೆ ಗಮನಕ್ಕೆ ತಗೊಂಬರ್ತೀನಿ.
ಜಗಮೆಚ್ಚಿದ ವಿಶ್ವನಾಯಕ ನರೇಂದ್ರ ಮೋದಿಜಿಯವರ ಸಾವನ್ನು ಬಯಸಿರುವಂಥ ಕಾಂಗ್ರೆಸ್ನ ನಾಯಕರಿಗೆ ದೇವರು ಈ ಶಿಕ್ಷೆ ಕೊಟ್ಟು ಅವ್ರನ್ನ ಒಳ್ಳೆ ರೀತಿಯಲ್ಲಿ ನಡ್ಕೊಳ್ಳೋ ಹಂಗೆ ಆ ಭಗವಂತ ಬುದ್ಧಿ ಕೊಡಲಿ ಅಂತೇಳಿ ಇವತ್ತು ದುರ್ಗಮ್ಮ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಿದ್ದೀವಿ. ಆ ತಾಯಿ ಅವ್ರಿಗೆ ಒಳ್ಳೆ ಬುದ್ಧಿಯನ್ನು ಕೊಡಲಿ ಮತ್ತು ದೇಶನ ಉತ್ತಮವಾಗಿ ಕೊಂಡೊಯ್ತಿರೋ ನರೇಂದ್ರ ಮೋದಿಯವರು ಇನ್ನೂ ಎತ್ತರಕ್ಕೆ ಕೊಂಡೊಯ್ಯೋದಕ್ಕೆ ಶಕ್ತಿ ಕೊಡಲಿ ಅಂತ ಆ ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಬನ್ನಿ ಸ್ವಲ್ಪ ಹಿಂಗೆ ಬನ್ನಿ.
ಮೋದಿಜಿಯವ್ರ ಬಗ್ಗೆ ಮಾತಾಡಿದ್ರಲ್ಲ ಕಾಂಗ್ರೆಸ್ನವರು, ಅವ್ರಿಗೆ ಅವರೊಬ್ರು ಹೇಳಿದ್ರೆ ತಕ್ಷಣ ಸಾವು ಬರಲ್ಲ ಮೋದಿಜಿಯವ್ರಿಗೆ. ನಮ್ಮಂಥ ಸಾವಿರಾರು ಜನ ಮಹಿಳೆಯರು ಮ ಪುರುಷರು ಆಶೀರ್ವಾದ ಅವ್ರ ಮೇಲೆ ಇರಬೇಕಾದ್ರೆ ಅವ್ರಿಗೆ ಸುಲಭನಾಗಿ ಸಾವು ಬರಲ್ಲ. ಅವ್ರಿಗೋಸ್ಕರನೇ ಈಗ ನಾವು ದುರ್ಗಮ್ಮನ ಹತ್ರ ಪೂಜೆ ಮಾಡಿಸಿದ್ದೀವಿ, ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂಡಿದ್ದೀವಿ. ಅವ್ರು ಅಲ್ಲಿ ಇರೋದಕ್ಕೆ ನಾವು ಇಲ್ಲೊಂದು ತುತ್ತು ಅನ್ನ ತಿಂತಾ ಇದ್ದೀವಿ. ಕಾಂಗ್ರೆಸ್ನವರು ತಿಂತಾ ಇದ್ದಾರೆ ಅನ್ನನ, ಅದರಲ್ಲಿ ಹಿಂದೂಗಳು ಮುಸ್ಲಿಮ್ಗಳು ಎಲ್ಲರೂ ಇದ್ದಾರೆ, ಅವರು ಅನ್ನ ತಿಂತಾ ಇದ್ದಾರೆ, ನಾವು ಅನ್ನ ತಿಂತೀವಿ, ನಾವು ಸೇಫ್ಟಿ ಆಗಿದ್ದೀವಿ ಇಲ್ಲಿ. ಅವರಲ್ಲಿ ಕಾವಲು ಇರೋದಕ್ಕೆ ನಾವಿಲ್ಲಿ ಮನೆಯೊಳಗೆ ಸುರಕ್ಷಿತವಾಗಿದ್ದೀವಿ.
ನಮಸ್ತೆ, ನಾವು ದುರ್ಗಮ್ಮ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿರೋದಕ್ಕೆ ಕಾರಣ ಇವತ್ತು ನಮ್ಮ ಮೋದಿಜಿಯವರು ಮೋದಿಜಿಯವರು ಅಲ್ಲಿ ಸುರಕ್ಷಿತವಾಗಿದ್ದರೆ ನಾವು ಇಲ್ಲಿ ಸುರಕ್ಷಿತವಾಗಿರ್ತೀವಿ ಅಂತ ನಾವು ನಂಬಿದ್ದೀವಿ. ದಯವಿಟ್ಟು ಅವ್ರಿಗೆ ಯಾವ ತೊಂದರೆ ಆಗದೆ ಮೋದಿಜಿ ಅವ್ರನ್ನ ಕಾಪಾಡಲಿ, ಮತ್ತೊಮ್ಮೆ ಮೋದಿಜಿಯವರು ಬರಲಿ ಅಂತ ನಾನು ಕೇಳ್ಕೊಳ್ತೀನಿ.